ಬೆಂಗಳೂರಿನ ಸಹಕಾರ ನಗರದಲ್ಲಿ ಲೆಕೊ ಕುಸಿನಾದ ಹೊಸ ಎಕ್ಸ್ಪೀರಿಯನ್ಸ್ ಸೆಂಟರ್ ಉದ್ಘಾಟನೆ ಆಗಿದೆ. ಈ ಲೆಕೊ ಕುಸಿನಾ ಜಗತ್ತಿನೊಳಗೆ ಪ್ರವೇಶಿಸಿ ನಿಮ್ಮ ಮನೆಗೆ ಸೂಕ್ತವಾದ ವಸ್ತುಗಳನ್ನು ಕಾಂಬೋ ಆಫರ್ಗಳ ಮೂಲಕ ಖರೀದಿ ಮಾಡಿ ಮನೆಯ ಸ್ವರೂಪವನ್ನು ಬದಲಿಸಿ ಎಂದು ಲೆಕೊ ಕುಸಿನಾ ಕಂಪನಿ ಹೇಳಿಕೊಂಡಿದೆ. ಅತ್ಯಪೂರ್ವ ಸೌಂದರ್ಯ ಹೊಂದಿದೆ ಮತ್ತು ಅತ್ಯಾಧುನಿಕವಾಗಿದೆ. ಗಮನಾರ್ಹವಾಗಿ ಇದು ಬೆಂಗಳೂರು ನಗರದಲ್ಲಿನ ನಮ್ಮ ನಾಲ್ಕನೇ ಎಕ್ಸ್ಪೀರಿಯನ್ಸ್ ಸೆಂಟರ್ ಆಗಿದೆ ಮತ್ತು ಒಟ್ಟಾರೆಯಾಗಿ ಇದು ನಮ್ಮ ಏಳನೇ ಎಕ್ಸ್ಪೀರಿಯನ್ಸ್ ಸೆಂಟರ್ ಆಗಿದೆ ಎಂದು ಕಂಪನಿ ತಿಳಿಸಿದೆ. ಹೆಚ್ಚಿನ ಜನ ಸಮುದಾಯಗಳಿಗೆ ಅಸಾಧಾರಣ ವಿನ್ಯಾಸದ ಗೃಹ ಬಳಕೆ ವಸ್ತುವನ್ನು ಒದಗಿಸುವ ಕಂಪನಿಯ ಬದ್ಧತೆಗೆ ಇದು ಪೂರಕವಾಗಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಂದಿ ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಎಂಟರ್ಪ್ರೈಸಸ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಅಶೋಕ್ ಖೇಣಿ ಉಪಸ್ಥಿತರಿದ್ದರು. ಲೆಕೊ ಕುಸಿನಾವನ್ನು ನಾವು ಕೇವಲ ಒಂದು ಬ್ರ್ಯಾಂಡ್ ಆಗಿ ಮಾತ್ರ ಪ್ರಸ್ತುತಪಡಿಸುವುದಿಲ್ಲ, ಅದಕ್ಕೆ ಬದಲಾಗಿ ನಾವು ಪ್ರತಿಯೊಬ್ಬ ಭಾರತೀಯ ಮನೆ ಮಾಲೀಕರಿಗೂ ಸೊಗಸಾದ ವಿನ್ಯಾಸಗಳು ಲಭ್ಯವಾಗಬೇಕು ಎಂಬ ಉದ್ದೇಶ ಹೊಂದಿದ್ದೇವೆ. ನಾವೀನ್ಯತೆ ಕುರಿತಾಗಿ ಅಚಲ ಬದ್ಧತೆ ಹೊಂದಿದ್ದೇವೆ. ವ್ಯಕ್ತಿಗಳ ಸೌಂದರ್ಯ ಪ್ರಜ್ಞೆ ಮತ್ತು ಜಾಗದ ಅವಶ್ಯಕತೆಗೆ ತಕ್ಕಂತೆ ಹೆಚ್ಚಿನ ಸಂಖ್ಯೆಯ ಉತ್ಪನ್ನಗಳನ್ನು ಆಯ್ಕೆ ಮಾಡುವ ಅವಕಾಶ ಒದಗಿಸುತ್ತೇವೆ. ಭಾರತೀಯ ಮನೆಗಳಿಗೆ ಕಲಾತ್ಮಕ ವಿನ್ಯಾಸದ ವಸ್ತುಗಳನ್ನು ಒದಗಿಸುವ ಮಹತ್ವಾಕಾಂಕ್ಷೆಯ ಧ್ಯೇಯದೊಂದಿಗೆ ಸ್ಥಾಪಿಸಲಾದ ಈ ಕಂಪನಿಯು ಭಾರತದಲ್ಲಿ ಮಾಡ್ಯುಲರ್ ಕಿಚನ್ಗಳು, ವಾರ್ಡ್ರೋಬ್ಗಳ ಅಗ್ರಗಣ್ಯ ಚೈನ್ ಸ್ಟೋರ್ ಆಗಿ ಹೊರಹೊಮ್ಮುವ ಉದ್ದೇಶ ಇಟ್ಟುಕೊಂಡಿದೆ. ಗುಣಮಟ್ಟ ಮತ್ತು ಕೈಗೆಟುಕುವ ದರದಲ್ಲಿ ರಾಜಿ ಮಾಡಿಕೊಳ್ಳದೆ ಅತ್ಯಂತ ಸುಂದರ ವಿನ್ಯಾಸಗಳನ್ನು ಒದಗಿಸಲು ನಾವು ಪ್ರಯತ್ನಿಸುತ್ತೇವೆ.
ಎಲ್ಲಕ್ಕಿಂತ ಮೊದಲ ಹೆಮ್ಮೆ ಅಂದರು ನಮ್ಮ ಬೀದರ್ ಹುಡುಗರು ಡಿಫಿಕಲ್ಟ್ ಎಜುಕೇಶನ್ ಮಾಡಿ ಚೆನ್ನಾಗಿ ಗ್ರೇಡ್ಸ್ ತೊಗೊಂಡು ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿ ಬೆಂಗಳೂರು ಬಂದು ಇದು ಸೆಟಪ್ ಮಾಡಿದ್ದಾರೆ ಅಂದ್ರೆ ಇದು ವೆರಿ ಕಾಂಪಿಟೇಟಿವ್ ಬಿಸ್ನೆಸ್ ಮಾಡಿದಾರೆ ಅಂದ್ರೆ ನಮ್ಗೆ ಭಾಳ ಹೆಮ್ಮೆ. ಅವರಿಗೆ ಅವ್ರಿಗೆ ನಾನು ಎಲ್ಲ ಗುಡ್ ಲಕ್ ಅಂತೀನಿ. ನಾನು ಆಗಿದಷ್ಟು ಕಸ್ಟಮರ್ಸ್ ಕಳಿಸ್ತೀನಿ ನಾನು ಯಾರು ಕೇಳಿದವರಿಗೆ. ಯಾಕಂದ್ರೆ ಅವರು ಆಲ್ರೆಡಿ ನಂದು ಮಾಡಿದ್ದಾರೆ, ನಂದು ರಂಜೇರಿನಲ್ಲಿ ಮನೆ ಮಾಡಿದ್ದಾರೆ, ಮತ್ತು ನಮ್ಮ ಬಾಂಬೆನಲ್ಲಿ ರೆನೋವೇಟ್ ಮಾಡಿದ್ದಾರೆ, ಮತ್ತು ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಏನು ಫಾಲ್ಟ್ ಇದ್ದು ಬಂದು ಇಮಿಡಿಯೇಟ್ಲಿ ಕರೆಕ್ಟ್ ಮಾಡಿದ್ದಾರೆ. ಸೊ ಅದು that very important. ಈ ಯೂಶ್ವಲಿ ಜನ ಕೆಲಸ ಮುಗಿಸ್ತಾರೆ, ಪೇಮೆಂಟ್ ಆಗಿದ ನಂತರ ಮತ್ತೆ ನಿಮ್ಮದು ಟೆಲಿಫೋನಿಗೆ ಕಾಲ್ ತೊಗೊಂಬೋದಿಲ್ಲ, ಸರಿ ಸರ್ವಿಸ್ ಕೊಡೋದಿಲ್ಲ.
ಹೌದು ಸರ್, ಸರ್ವಿಸ್ ಕೊಡೋದಿಲ್ಲ.
ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಮತ್ತು ಅದು ಸಿದ್ಧಾರ್ಥ ಮತ್ತು ಆನಂದ, ರಾಹುಲ ಮತ್ತು ಯಾರು ಮತ್ತೆ ಯಾರು ಇದ್ದಾರೆ, ನಿಮ್ಮ ಮೂರು ಜನ ಅಲ್ಲ, ಅವ್ರು ಚೆನ್ನಾಗಿ ಅವ್ರಿಗೆ ವಿಶ್ ಅಂತೀನಿ, ಗುಡ್ ಲಕ್ ಅಂತೀನಿ. ಚೆನ್ನಾಗಿ ಮಾಡ್ತಾರೆ. ನೀವು ಏನು ರೆನೋವೇಷನ್ ಮಾಡೋದೇ ಮಾಡ್ಕೊರಿ. ಕೆಲವೊಂದು ರೇಟ್ಸು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಓಕೆ,
ನಮಸ್ಕಾರ ಬೆಂಗಳೂರು. Good afternoon. My name is Trishul Devanga. ನಾನು ಲೆಕೊ ಕುಚಿನಾದಲ್ಲಿ ಬಿಸ್ನೆಸ್ ಹೆಡ್ ಆಗಿದ್ದೀನಿ. ಆ, ಇವತ್ತಿನ ಸಮಾರಂಭ ಏನು ಅಂದರೆ, ನಾವು ಇವತ್ತಿನ ಬೆಂಗಳೂರಿನ ನಾಲ್ಕನೇ ಎಕ್ಸ್ಪೀರಿಯನ್ಸ್ ಸೆಂಟರ್ ಸಹಕಾರ ನಗರಲ್ಲಿ ಓಪನ್ ಮಾಡ್ತಾ ಇದ್ದೀವಿ. We are opening the fourth experience center in Bangalore, and this is our seventh overall. By another three four months will be more than eleven outlets across South India. ನಾವು modular kitchens, wardrobes, other panel furnishings ಮಾಡ್ತಿದ್ದೀವಿ. ನಾ ಅದು ನಮ್ಮ ಮೇಜರ್ ಪ್ರೊಡಕ್ಷನ್ನು. ನಮಗೆ ಕ್ವಾಲಿಟಿ ತುಂಬ ಅಟ್ಮೋಸ್ಟ್ ಇಂಪಾರ್ಟೆಂಟ್. ನಮ್ಮ ಪ್ರಾಡಕ್ಟ್ಸ್ ಎಲ್ಲ ಟೆನ್ ಇಯರ್ಸ್ ವಾರಂಟಿಲಿ ಬರುತ್ತೆ. ಈಗ ನಾರ್ತ್ ಬ್ಯಾಂಗ್ಳೂರಲ್ಲಿ ಇದು ನಮ್ಮ ಮೊದಲನೇ ಶೋರೂಮ್. ಆ್ಯಂಡ್ ಇಲ್ಲಿ ತುಂಬ ರಿಯಲ್ ಎಸ್ಟೇಟ್ ಡೆವಲಪ್ಮೆಂಟ್ಸ್ ಇರೋದ್ರಿಂದ ಇಲ್ಲಿ ಒಳ್ಳೆ ಬಿಸ್ನೆಸ್ ಆಪರ್ಚುನಿಟೀಸ್ ಇದೆ. ಸೊ ಅದನ್ನು ಕ್ಯಾಪಿಟಲೈಸ್ ಮಾಡ್ಕೊಳ್ಬೇಕು ಅಂತ ಇವತ್ತು ಇಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ ಲಾಂಚ್ ಮಾಡ್ತಾ ಇದ್ದೀವಿ. I would also like to take this opportunity to introduce Mister Rahul, ನಮ್ಮ partner for Sahakar Nagar.
Uh, hi everyone, uh, myself Rahul. Uh, I carry a twelve years of experience into uh, real estate and construction business. So before joining, uh, you know, uh, into a business, I was working for a few multi-million, uh, multi-million companies, dollars companies. So you know, just to uh, solve the unorganized uh, industry, real estate is a very unorganized industry, even for the interiors. So just to solve that problem, I joined, uh, you know, hand with Lecco because it is uh, having a very uh, interesting uh, factory outlet in the Hoskote location. So we'll be getting all, you know, very uh, good finished products, and even the timeline is maintained very well. So within a thirty days of time, we'll be able to deliver modular kitchens, wardrobes, and other stuff required for the complete home interiors. So it's a very good, uh, you know, uh, association we are having with Lecco. So hopefully we'll be, you know, doing very good business in future.
Lata. So uh, we are into construction and interiors from past uh, six years. So from Livdis, uh, we have entered into the industry as a construction, and now uh, we are expanding our uh, company into uh, Lecco as well. We have taken this. So uh, construction, as we get the construction project, so uh, we, we can expand and uh, we can uh, here we get uh, good quality of the products, and uh, delivery time is also very good in within thirty days. So uh, customers will be expecting on-time deliveries and uh, production as well. So we have taken this. So hope uh, we will be achieving more good in coming years. Hope for the best.
Hello, good afternoon. Myself Siddharth. I am I am myself I am in civil engineering from past six years. I have experience in real estate and constructions. So uh, to expand the business in interiors, uh, we have visited the Lecco to have uh, to factory and all, and I have seen all the machines and all. The output was very good.